ಪ್ರತಿಯೊಬ್ಬರೂ ಸಹ ತಮ್ಮ ಬಾಯಿಯನ್ನು ಎರಡು ಕಡೆ ತಮ್ಮ ಅಧೀನದಲ್ಲಿ ಇಟ್ಟುಕೊಂಡಿರಬೇಕು. ಒಂದು ತಿನ್ನುವಾಗ, ಮತ್ತೊಂದು ಮಾತನಾಡುವಾಗ. ಮೊದಲನೆಯದು ಆರೋಗ್ಯವನ್ನು ಕಾಪಾಡುತ್ತದೆ, ಇನ್ನು ಎರಡನೆಯದು ಬಾಂಧವ್ಯವನ್ನ ಕಾಪಾಡುತ್ತದೆ. ಯಾವ ದಿನ ನೀವು ನಗುವುದಿಲ್ಲವೋ ಆ ದಿನ ವ್ಯರ್ಥವಾದಂತೆ. ನಿಮ್ಮ ನೋವು ಮತ್ತೊಬ್ಬರಿಗೆ ಸಂತೋಷ ಕೊಟ್ಟರೂ ಸಹ ಪರವಾಗಿಲ್ಲ, ಆದರೆ ನಿಮ್ಮ ನಗು ಇತರರನ್ನ ನೋಯಿಸಬಾರದು. ಈ ಪ್ರಪಂಚದಲ್ಲಿ ಯಾವುದೂ ಸಹ ಶಾಶ್ವತವಲ್ಲ, ಹಾಗೆ ನಮ್ಮ ಕಷ್ಟಗಳೂ ಕೂಡ ಅಷ್ಟೇ. ನೀವು ಅಂದುಕೊಂಡರೆ ನಿಮ್ಮ ಹಣೆಬರಹ ಇಷ್ಟೇ ಎಂದು ಹೇಳಿದವರು ಕೂಡ ನಿಮ್ಮ ಮುಂದೆ ತಲೆ ತಗ್ಗಿಸುವ ಹಾಗೆ ಮಾಡುವ ಆ ತಾಕತ್ತು ನಿಮ್ಮಲ್ಲಿಯೇ ಇದೆ. ಹಾಗೆಂದು ಈಗ ಬಂದಿರುವ ಸ್ವಲ್ಪ ಕಷ್ಟಗಳಿಗೆ ನೀವು ತಲೆ ತಗ್ಗಿಸಿದರೆ ಹೇಗೆ? ಧೈರ್ಯವಾಗಿರಿ. ಜಗಳವಾಡದೇ ಇರುವ ಪತಿ ಪತ್ನಿ ಮದುವೆ ಎನ್ನುವ ಬಂಧನಕ್ಕೆ ನಿಜವಾದ ಪ್ರತಿರೂಪರು ಎನ್ನುವುದಾದರೆ, ಎಷ್ಟೇ ಜಗಳವಾಡಿದರೂ ಸಹ ಬೇರೆಯಾಗದೇ ಇರುವ ಪತಿ ಪತ್ನಿ ಸ್ವಚ್ಛವಾದ ಪ್ರೇಮಕ್ಕೆ ಅದ್ಭುತವಾದ ಸ್ವರೂಪರು. ಏಕೆಂದರೆ ಜಗಳವಾದ ಮಾತ್ರಕ್ಕೆ ಪ್ರೇಮವಿಲ್ಲ ಎಂದರ್ಥವಲ್ಲ. ಎಲ್ಲಿ ಪ್ರೇಮವಿರುತ್ತದೆಯೋ ಅಲ್ಲಿ ಜಗಳವೂ ಸಹ ಇರುತ್ತದೆ. ಕೆಲವು ಸಂದರ್ಭಗಳಲ್ಲಿ ವ್ಯಕ್ತಿಗಳ ಭಿನ್ನಾಭಿಪ್ರಾಯದಿಂದ ಮನಸ್ತಾಪಗಳು ಬರದೇ ಇರಬಹುದೇನೋ, ಆದರೂ ಆ ಭಿನ್ನಾಭಿಪ್ರಾಯದಲ್ಲೂ ಇಬ್ಬರ ಆಳವಾದ ಮನಸ್ಸಿನಲ್ಲಿ ಅಭಿಪ್ರಾಯ ಒಂದೇ ಇರುವುದರಿಂದ ಕೊನೆಯವರೆಗೂ ಜೊತೆಯಲ್ಲೇ ಇರುವರು. ಬರೀ ಭಿನ್ನಾಭಿಪ್ರಾಯ ಬೇರೆ ಆದ ಮಾತ್ರಕ್ಕೆ ದೂರವಾದರೆ ಬೇರೆಯವರೊಂದಿಗೆ ಅಭಿಪ್ರಾಯ ಒಂದೇ ಇರುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಈ ಪ್ರಪಂಚದಲ್ಲಿ ಯಾವುದೇ ಇಬ್ಬರ ವ್ಯಕ್ತಿಗಳ ಅಭಿಪ್ರಾಯ ಒಂದೇ ಆಗಿರುವುದು ಬಹಳ ವಿರಳ. ಜೊತೆಯಲ್ಲಿ ಇದ್ದಾಗಲೇ ತಿಳಿಯುವುದು ಯಾರ ಅಭಿಪ್ರಾಯ ಏನು ಎಂದು. ಅದಕ್ಕೆ ನಮ್ಮ ಸಂಸ್ಕೃತಿಯಲ್ಲಿ ಅಭಿಪ್ರಾಯ ಭಿನ್ನವಾಗಿದ್ದರೂ ಸಹ ಮನಸ್ಸಿನಲ್ಲಿ ಬಿಟ್ಟಿರಲಾರದಷ್ಟು ಪ್ರೇಮ ಇರುವುದರಿಂದ ಎಷ್ಟೇ ಜಗಳವಾಡಿದರೂ ಸಹ ಜೊತೆಯಲ್ಲೇ ಇರುವರು. ನಾವು ಯಾವಾಗಲೂ ನಮ್ಮ ಅಭಿಪ್ರಾಯದಂತೆ ಇತರರೂ ಸಹ ಇರಬೇಕೆಂದು ತಿಳಿಯುವುದು ಮೂರ್ಖತನ. ಈ ಜೀವನದಲ್ಲಿ ಯಾರು ಯಾರನ್ನೂ ಸಹ ಅರ್ಥ ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ. ಹಾಗೆ ನಿಮ್ಮನ್ನು ಯಾರೂ ಸಹ ಅರ್ಥ ಮಾಡಿಕೊಳ್ಳಬೇಕೆಂದು ಎಂದೇ ಆಗಲಿ ನೀವು ಭಾವಿಸಬೇಡಿ. ಅದು ಎಂದಿಗೂ ಸಹ ಸಾಧ್ಯವಿಲ್ಲ.
ಏಕೆಂದರೆ ಕೇವಲ ಒಬ್ಬ ವ್ಯಕ್ತಿಯಿಂದ ಮಾತ್ರ ನಿಮ್ಮನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅದು ನೀವೇ. ಅದನ್ನು ಪ್ರಯತ್ನಿಸಿ ನಿಮ್ಮನ್ನು ನೀವೇ ಅರ್ಥ ಮಾಡಿಕೊಂಡಾಗಲೇ ನೀವು ಎಲ್ಲರೊಂದಿಗೆ ಪ್ರೇಮದಿಂದ ಮತ್ತು ಸಂತೋಷದಿಂದ ಇರಲು ಸಾಧ್ಯ. ಮುಖ್ಯವಾಗಿ ಪತಿ ಪತ್ನಿ 100 ಕಾಲ ಜೊತೆಯಾಗಿರಲು ಸಾಧ್ಯ. ಇದನ್ನೇ ಎಲ್ಲ ವೇದ ಪುರಾಣಗಳಲ್ಲಿ ಹೇಳಿರುವುದು. ಜಗಳವಾದ ಪ್ರತಿ ಬಾರಿಯೂ ನಿಮಗನಿಸುವುದು ನಾವು ಜೊತೆಗಿರುವುದು ನಮ್ಮ ಮಕ್ಕಳಿಗಾಗಿ ಅಥವಾ ಜವಾಬ್ದಾರಿಗಳಿಗಾಗಿ ಅಥವಾ ಸಮಾಜಕ್ಕೆ ಹೆದರಿ. ಇದು ಖಂಡಿತವಾಗಿಯೂ ಸುಳ್ಳು. ನೀವು ಒಬ್ಬರಿಗೊಬ್ಬರು ಜೊತೆಯಾಗಿರುವುದಕ್ಕೆ ಇದು ಯಾವುದೂ ಸಹ ಕಾರಣವಲ್ಲ. ಆಳವಾಗಿ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೇಮವಿದೆ. ಆದ್ದರಿಂದ ನಿಮ್ಮ ಮಕ್ಕಳು ಬೆಳೆದು ಅವರ ದಾರಿಯಲ್ಲಿ ಅವರು ಹೋಗುವರು. ಆದರೆ ಭವಿಷ್ಯದಲ್ಲಿ ಒಬ್ಬರಿಗೊಬ್ಬರು ಜೊತೆಯಾಗಿರಬೇಕಾದವರು ಪತಿ ಪತ್ನಿಯರು ಮಾತ್ರವೆಂದು ನಿಮಗೆ ಅರ್ಥವಾಗುತ್ತದೆ. ಮನುಷ್ಯ ತಾನು ವಾಸಿಸುವ ಮನೆಯನ್ನು ಬದಲಾಯಿಸುತ್ತಾನೆ ಹಾಗೂ ಓಡಿಸುವ ವಾಹನವನ್ನು ಬದಲಾಯಿಸುತ್ತಾನೆ. ಕೊನೆಗೆ ಸ್ನೇಹವನ್ನೂ ಸಹ ಬದಲಾಯಿಸಬಹುದು. ಆದರೂ ಮನುಷ್ಯ ದುಃಖದಲ್ಲೇ ಇರುವನು. ಏಕೆಂದರೆ ಮನುಷ್ಯನು ಸಂತೋಷವನ್ನು ವ್ಯಕ್ತಿ, ವಸ್ತು ಅಥವಾ ವಿಷಯದಲ್ಲೇ ಹುಡುಕುತ್ತಿರುವನು. ಯಾವಾಗ ಮನುಷ್ಯ ಶಾಶ್ವತವಾಗಿ ಸಂತೋಷವನ್ನ ತನ್ನ ಅಂತರಂಗದಲ್ಲಿ ಕಂಡುಕೊಳ್ಳುತ್ತಾನೋ ಆಗ ಯಾವಾಗಲೂ ಸಂತೋಷದಿಂದಿರಲು ಆರಂಭಿಸುವನು. ಹಾಗೆಂದು ವ್ಯಕ್ತಿ, ವಸ್ತು ಅಥವಾ ವಿಷಯಗಳಲ್ಲಿ ಸಂತೋಷವಿಲ್ಲ ಎಂದರ್ಥವಲ್ಲ. ಆದರೆ ಒಂದು ಸಂದರ್ಭದಲ್ಲಿ ಅವುಗಳು ದುಃಖವನ್ನು ನೀಡುತ್ತವೆ. ನಿಮ್ಮ ಗಮ್ಯ ಸ್ಥಿರವಾಗಿರಬೇಕು, ಖಚಿತವಾಗಿರಬೇಕು, ಖಚಿತವಾದ ಮಾರ್ಗವನ್ನು ನಿರ್ಣಯಿಸಿಕೊಂಡಿರಬೇಕು. ಪ್ರಯತ್ನದಲ್ಲಿ ರಾಜಿಯಾಗಬಾರದು. ಆಗಲೇ ಯಶಸ್ಸು ನಿಮ್ಮದಾಗುತ್ತದೆ. ಉತ್ತಮರು ಆಗಾಗ ಆತ್ಮವಿಮರ್ಶೆ ಮಾಡಿಕೊಳ್ಳುತ್ತಾ ತಮ್ಮನ್ನು ತಾವು ಸರಿಪಡಿಸಿಕೊಳ್ಳುತ್ತಾರೆ. ಆದರೆ ಕೆಲವರು ಯಾವಾಗಲೂ ಇತರರನ್ನು ನಿಂದಿಸುತ್ತಾ ಇದ್ದು ಬಿಡುವರು. ಮಾತನಾಡುವುದು ದೇವರು ಕೊಟ್ಟವರ, ಹಾಗೆಂದು ಇತರರನ್ನ ನಿಂದಿಸುವುದಲ್ಲ. ಮಾತುಗಳನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇಂದ್ರಿಯ ನಿಗ್ರಹವನ್ನು ಸಾಧಿಸಿದವನಿಗೆ ಇನ್ನೂ ಸಾಧನೆ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಆದರೆ ಅಲ್ಲಿಯವರೆಗೂ ಸಾಧನೆ ಮಾಡುತ್ತಲೇ ಇರಬೇಕು. ನಂಬಿಕೆ ಎನ್ನುವುದು ಓದುವುದಕ್ಕೆ 3 ಅಕ್ಷರ ಮಾತ್ರ. ಆದರೆ ಅದನ್ನು ಸಂಪಾದಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಏಕೆಂದರೆ ಅದು ಹಣಕ್ಕಿಂತಲೂ ಮೌಲ್ಯವಾಗಿರುವುದು. ಮಾತು ಹದ್ದು ಮೀರಿದರೆ ತಪ್ಪು, ಹಾಗೆ ಖರ್ಚು ಮಿತಿ ಮೀರಿದರೆ ಸಾಲ, ಈ ಎರಡು ಮನಃಶಾಂತಿಗೆ ಹಾನಿಕಾರಕ. ಭವಿಷ್ಯತ್ತನ್ನು ಮುಂದೆ ಸಾಗಿಸುವ ಹಾಗೆ ಇರಬೇಕೇ ಹೊರತು ಈ ದಿನವನ್ನ ನಾಶಪಡಿಸುವ ಹಾಗೆ ಅಲ್ಲ. ಒಳ್ಳೆಯತನ ನಾವು ಮಾಡುವ ಕೆಲಸದಲ್ಲಿರಬೇಕೇ ಹೊರತು ನಾವು ಆಡುವ ಮಾತುಗಳಲ್ಲ. ಇತರರಿಗೆ ಸಹಾಯ ಬಯಸುವ ಪ್ರತಿಯೊಬ್ಬರೂ ಭಿಕ್ಷುಕರಲ್ಲ, ಆದರೆ ಸಹಾಯ ಮಾಡುವ ಪ್ರತಿಯೊಬ್ಬರೂ ದೇವರಿಗೆ ಸಮ. ನಿಮ್ಮೊಂದಿಗೆ ಮಾತನಾಡಲು ಸಮಯವಿಲ್ಲ ಎಂದು ಹೇಳಿದವರನ್ನು ನೀವು ನಂಬಬೇಡಿ. ಅವರಿಗೆ ಪ್ರಾಮುಖ್ಯತೆ ಇರುವ ಪಟ್ಟಿಯಲ್ಲಿ ನೀವು ಇಲ್ಲವೆಂದು ನೀವು ಗ್ರಹಿಸಿಕೊಳ್ಳಿ. ಈ ಸಮಾಜವು ನೀತಿ ನಿಜಾಯಿತಿಯಿಂದ ಇರುವವರನ್ನು ಗೌರವಿಸುವುದು ಯಾವತ್ತೂ ಮರೆತು ಬಿಟ್ಟಿದೆ. ಅವಕಾಶಕ್ಕೆ ಅನುಗುಣವಾಗಿ ನಟಿಸುತ್ತಾ ಬದುಕುತ್ತಿರುವವರಿಗೆ ಬೆಲೆ ಮತ್ತು ಗೌರವ ಕೊಡುತ್ತದೆ. ಜೀವನದಲ್ಲಿ ಧನವೇ ನಿಜವಾದ ಶಕ್ತಿಯಲ್ಲ. ಬದುಕುವುದಕ್ಕೆ ಹಣ ಬೇಕು, ಆದರೆ ಹಣವೇ ಬದುಕಾಗಬಾರದು. ಒಳ್ಳೆಯತನ, ಪರಿಶುದ್ಧತೆ ನಿಜವಾದ ಶಕ್ತಿ. ನಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಹಣವನ್ನು ಗಳಿಸಬೇಕಿಲ್ಲ. ತಾತ್ಕಾಲಿಕವಾಗಿ ಹಣ ಸಂತೋಷವನ್ನು ಕೊಟ್ಟರೂ ಸಹ ಶಾಶ್ವತವಾದ ಆನಂದವನ್ನು ಕೊಡುವುದಿಲ್ಲ. ಹಣ ಇರುವ ಪ್ರತಿಯೊಬ್ಬರೂ ಸಂತೋಷವಾಗಿದ್ದಾರೆ ಎಂದು ಅರ್ಥವಲ್ಲ. ಸಂತೋಷ ಎನ್ನುವುದು ನಮ್ಮೊಳಗಿನ ತೃಪ್ತಿಯಿಂದ ಬರುತ್ತದೆ. ಧೈರ್ಯದಿಂದ ಇರಿ, ನೀವು ಶಾಂತವಾಗಿರಿ, ನೀವು ಸಮಾಧಾನವಾಗಿರಿ. ಖಂಡಿತವಾಗಿಯೂ ನಿಮಗೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ.